ಸರ್, ಈಗ ನಾವು ಇಲ್ಲಿ ವೇದಿಕೆ ಮೇಲೆ ಕುಂತಿರುವಂಥ ನಾವು ಸಮುದಾಯಕ್ಕೆ ಈಗ ಆಲ್ರೆಡಿ ಪ್ರತಾಪ್ ಸಿಂಹರು ಡೆವಲಪ್ಮೆಂಟ್ ವರ್ಕಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದ್ರಿಂದ ಪ್ರತಾಪ್ ಸಿಂಹ ಅವರು ಹಿಂದೆ ಹೋಗಿ ಮತ ನೀಡಿ ಸಮಾಜಕ್ಕೆ ಮತ್ತು ಮೈಸೂರಿಗೆ ಒಳ್ಳೇದಾಗುತ್ತೆ ಅಂತ ನಾವೇ ಕರೆ ಕೊಡ್ತೀವಿ. ಆಗ ನಾವೇ ವಾಲಂಟಿಯರಾಗಿ ಜಿಲ್ಲಾ ಸಂಘಟನೆ ಜನಾಂಗದ ಹೆಸರಲ್ಲಿ ಕ್ಯಾನ್ವಾಸ್ ಮಾಡ್ತೀವಿ. ಆ ಥರ ಕಾಂಗ್ರೆಸ್ನಿಂದ ಕೂಡ ಇದು ಬಂದರೆ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಈಗ 23 ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ವ್ಯತಿರಿಕ್ತವಾದ ಬದಲಾವಣೆಗಳ ಕೈ ಹಾಕಿ ಯಾವ ಮಟ್ಟದಲ್ಲಿ ಸುಟ್ಕೊಂಡಿದೆ ಅನ್ನುವಂಥದ್ದು ಸ್ವತಃ ರಾಜ್ಯ ನಾಯಕರುಗಳು ಗೊತ್ತಿದೆ. ಸೊ ಹಂಗಾಗಿ ಮತ್ತೊಂದು ಸರಿ ಹೊಸ ಆವಿಷ್ಕಾರಕ್ಕೆ ಕೈ ಹಾಕೋದು ಬೇಡ, ಇದರಿಂದ ನೋವುಣ್ಣುವಂಥ ಪ್ರಮಾಣ ಜಾಸ್ತಿ ಇರುತ್ತೆ ಅನ್ನುವಂಥದ್ದು ನಾವು ಹೇಳ್ತಾರೆ ಸರ್. 28 ಕ್ಷೇತ್ರಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಾರದು ಅನ್ನುವಂಥದ್ದು ಒಕ್ಕಲಿಗ ಸಮಾಜದ ಆಗ್ರಹ ಆಗಿರುತ್ತೆ. ದಯಮಾಡಿ ಹಿಂಗಾಗಿ ನಾವು ಕುಮಾರಸ್ವಾಮಿ ಅವ್ರನ್ನ, ದೇವೇಗೌಡರನ್ನ, ಯಡಿಯೂರಪ್ಪ ಅವ್ರನ್ನ, ವಿಜಯೇಂದ್ರ ಅವ್ರನ್ನ ಕೂಡ ನಾವು ಎರಡು ಪಕ್ಷಗಳ ನಾಯಕರನ್ನ ಈ ಮುಖಾಂತರ ಆಗ್ರಹಿಸ್ತೀವಿ. ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಮಾನ್ಯ ಪ್ರತಾಪ್ ಸಿಂಹ ಅವ್ರನ್ನ ಮುಂದುವರಿಸಬೇಕು. ಅವ್ರ ಮುಖಾಂತರ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮೈಸೂರಿಗೆ ಮಾಡಬೇಕು. ಏನಾದರೂ ಅವರ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನೀವು ಅವ್ರನ್ನ ನಾಮ ತಿದ್ದಿ ತೀಡಿ ಅವ್ರಿಗೆ ಸಲಹೆ ಸೂಚನೆಗಳು ಕೊಟ್ಕೊಂಡು ಅವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತೀವಿ ಸರ್.
ಕಳೆದ 10 ವರ್ಷಗಳಿಂದ ಅವರು ಅಭಿವೃದ್ಧಿ ಪರ ಕೆಲಸ ಮಾಡೋದ್ರಿಂದ ಮತ್ತು ಅಭಿವೃದ್ಧಿ ಕೆಲಸಗಳು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರಿಗೆ ಊಹಾಪೋಹಕ್ಕೆ ತೆರೆಳಿರಿ. ಈ ರೀತಿ ಹಿಂದೆ ಮುಂದೆ ಮತ್ತು ಕುಚೇಷ್ಟ ಇದಕ್ಕೆ ಮಾಡೋಕ್ಕೆ ಹೋಗೋದು ಬೇಡ. ಅವ್ರಿಗೆ ಏಕೆ ಟಿಕೆಟ್ ಸಿಕ್ಕೇ ಸಿಗುತ್ತೆ 100ಕ್ಕೆ 100 ಭಾಗ. ಈ ಊಹಾಪೋಹ ಇದೆಲ್ಲ ಅದಕ್ಕೆ ತೆರೆಳಿರಿ ಅಂತ ನಾವು BJP ಬಲಮುಳಿಗೆ ಈ ಕಡೆಯಿಂದ ಮನವರಿಕೆ ಮಾಡಿಕೊಡ್ತಾ ಇದೀವಿ ಮತ್ತು ಮನವಿನೂ ಕೊಡ್ತಾ ಇದೀವಿ ಅವ್ರಿಗೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್. ಇಲ್ಲ, ಸಾರಾ ಮಹೇಶಣ್ಣವ್ರು ಆಲ್ರೆಡಿ ಹೇಳಿದಾರಲ್ಲ, ನಾವು ನಿಲ್ಲಲ್ಲ ಅಂತ ಅಲ್ಲಲ್ಲ, ನನಗೆ ಆದರೆ ಒಲವಿಲ್ಲ, ನನಗೆ ಅದು ಬೇಡಿ. ಪ್ರತಾಪ್ ಸಿಂಹ ಅವರೇ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಕೊಡಲಿ ಅಂತ ಅವ್ರು ಹೇಳಿದಾರೆ ಆಲ್ರೆಡಿ. ಆಮೇಲೆ ನಮ್ಮ GD ದೇವೇಗೌಡರು ಹೇಳಿದ್ದಾರೆ. ಯಾರು ಕೊಟ್ರೆ ಅಂತ ಸರ್? ಸರ್ ಇಲ್ಲ, ಅವ್ರು ಕೊಟ್ಟು ಇಬ್ಬರದು BJP ಮತ್ತು ದಳ ಇಬ್ಬರು ಮೈತ್ರಿ ಆಗಿರೋದ್ರಿಂದ ಯಾರಿಗೆ ಕೊಟ್ಟರು ಮಾಡ್ತೀವಿ. ಆದರೆ ನಮ್ಮ ಒಕ್ಕಲಿನ ಒಲವು ಏನಂತಂದರೆ ಪ್ರತಾಪ್ ಸಿಂಹ ಅವರು ಕಳೆದ 10 ವರ್ಷದಿಂದ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಸೊ ಅದರಿಂದ ಅವ್ರಿಗೆ ಸೂಕ್ತವಾದ ಅಭ್ಯರ್ಥಿ ಅವ್ರಿಗೆ ಕೊಡಿ. ಹೊಸ ಪ್ರಯೋಗಗಳು ಮಾಡೋಕ್ಕೆ ಹೋಗ್ಬಿಡಿ, ಕೈ ಸುಟ್ಕೋಬೇಡಿ. ಕೈ ಸುಟ್ಕೊಂಡ್ರೆ ಅದು ಮುಂದಿನ ಪರಿಣಾಮ ಬೇರೆ ರೀತಿ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಿಡಿ ಅಂತೇಳಿ ಕಳಕಳಿಯ ಮನವಿ. ಯಾರಲ್ಲಿ? ಜನತಾದಳದ ಮುಖಂಡರು ಹಾಗೂ BJP ಮುಖಂಡರಲ್ಲಿ.
ಅನುಭವದಲ್ಲಿ ಈ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಬಹುಶಃ ನಾನು ಇರ್ಬೋದು, ರಾಜಶೇಖರ ಮೂರ್ತಿಯವರು, ತದನಂತರ ಬಂದಂಥ ಲೋಕಸಭಾ ಸದಸ್ಯರಲ್ಲಿ ಮಾನ್ಯ ಪ್ರತಾಪ್ ಸಿಂಹ ಅವರು ಭಾಳ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಜೊತೆಗೆ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ. ಇವ್ರನ್ನ ಯಾವುದೇ ಕಾರಣಕ್ಕೂ BJP ವರಿಷ್ಠ ಇರ್ಬೋದು, ಜನತಾದಳ ವರಿಷ್ಠ ಇರ್ಬೋದು, ಯಾವುದೇ ಕಾರಣಕ್ಕೂ ಇವ್ರನ್ನ ಅಭ್ಯರ್ಥಿ ತಪ್ಪಿಸುವಂಥ ಕೆಲಸ ಮಾಡಬಾರ್ದು ಅಂಥೇಳಿ ಈ ನಮ್ಮ ಜನಾಂಗದ ಪರವಾಗಿ ನಾನು ಆಗ್ರಹ ಮಾಡ್ತೇನೆ.
ಮಾತಾಡಿರೋ ಪ್ರಕಾರ ನಮ್ಮ ಸತೀಶ್ ಗೌಡರು ಏನು ಪ್ರತಾಪ್ ಸಿಂಹ ಅವರು ಕಳೆದೆರಡು ಬಾರಿ ಮೈಸೂರು ಮತ್ತು ಕೊಡಗುಗೆ ಅಭಿವೃದ್ಧಿ ಹರಿಕಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಕಾರಣ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಓಡಾಡ್ತಾ ಇರುವಂಥ ರಸ್ತೆಗಳಿಗೆ ಏನಾದರೂ ಒಂದು ಕಾಯಕಲ್ಪ ಕೊಟ್ಟಿದ್ರೆ ಅದು ಪ್ರತಾಪ್ ಸಿಂಹ ಅವರು. ನಿನ್ನೆನೂ ಕೂಡ ತಾವು ನೋಡಿದ್ದೀರಿ, ಕೇಂದ್ರ ಸಚಿವರನ್ನ ಕರೆಸಿ 86 ಕೋಟಿ ವೆಚ್ಚದಲ್ಲಿ ಬೈಪಾಸ್ ರಸ್ತೆ ಹುಣಸೂರಿನಲ್ಲಿ ಮಾಡಿರುವಂಥದ್ದು. ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಅವ್ರನ್ನೇನಾದರೂ ಮಾತಾಡ್ಸಿದ್ರೆ ಸಾಕು, ಏನು ಮಕ್ಕಳು ಬಾಯ್ಪಾಠ ಪಟ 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 ಅಂತ ಹರಳುರ್ದಾಗೆ ಅಭಿವೃದ್ಧಿ ಕಾರ್ಯಗಳ ಪುಂಖಾನುಪುಂಖನವಾಗಿ ತೆಗೆದಿಡುವಂಥ ಏಕೈಕ ಸದಸ್ಯ ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಂಥ ಅಭಿವೃದ್ಧಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಯುವಕನಿಗೆ ಟಿಕೆಟ್ ತಪ್ಪಿಸುವಂಥದ್ದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಅಂತ ನಾನಾದರೂ ಹೇಳ್ತಾ ಇದ್ದೀನಿ. ಭೈರವಿ ಗೌಡ್ತಿಯರ ಬಳಗದ ಅಧ್ಯಕ್ಷೆಯಾಗಿ ಈ ಬಾರಿನೂ ಕೂಡ ಅವಕಾಶ ವಂಚಿತರಾಗ್ದಾಗೆ ಪ್ರತಾಪ್ ಸಿಂಹ ಅವ್ರಿಗೆ ಏನು ಭಾಜಪದಿಂದ ಟಿಕೆಟ್ ಕೊಟ್ಟು ಮತ್ತೊಮ್ಮೆ ವಿಜಯದ ಪತಾಕೆ ಆರ್ಸೋಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ನಾವು ಈ ವೇದಿಕೆ ಮುಖಾಂತರ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಆಗ್ರಹ ಪಡಿಸ್ತೀವಿ.
ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಅಪಾರ ಜನದ ಸಮುದಾಯದ ಕೀರ್ತಿ ಗಳಿಸಿದ್ದಾರೆ. ನಮ್ಮ ಸಮುದಾಯಕ್ಕೆ ಅಂತ ಎಲ್ಲ ಸಮುದಾಯದ ಪರವಾಗಿ ಅವರಿಗೆ ಪ್ರೀತಿ ಇದೆ. ಆದ್ದರಿಂದ ಅವರಿಗೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ ನಾನು ಪ್ರತಿನಿಧಿಸ್ತಾರಿಂದ ಅವರಿಗೆ ಈ ಸರಿ ಟಿಕೆಟು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಅವರ ಅಪಾರ ಎಲ್ಲರಿಗೂ ಸಹ ಎಲ್ಲ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ಹಿಂದೆ ಹೋಗಿಲ್ಲ. ಮೈಸೂರು ಬೆಂಗಳೂರು ರೋಡ್ ಆಗಿರ್ಬೋದು, ಈ ಹುಣಸೂರು ಮೈಸೂರು ಬೈಪಾಸ್ ರೋಡ್ ಆಗಿರ್ಬೋದು, ಎಲ್ಲ ಕಾರ್ಯಗಳಲ್ಲೂ. ಆಮೇಲೆ ಒಂದು ಫೋನ್ ಮಾಡಿದ್ರು ಕೈಗೆ ಸಿಗುವಂಥ ರಾಜಕಾರಣಿ ಯುವ ಸಮುದ್ರ ಅವರು ಮುಂದೆ ಅವರಿಗೆ ಸಚಿವರಾಗುವ ಚಾನ್ಸಸ್ ಇದೆ. ಆದ್ದರಿಂದ ದಯವಿಟ್ಟು ಅವ್ರನ್ನ ಘೋಷಣೆ ಮಾಡಬೇಕು. ಮೈಸೂರು ಮತ್ತು ಮಡಿಕೇರಿ ಕೊಡಗು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿನ ಘೋಷಣೆ ಮಾಡಬೇಕು. ಅವ್ರದ್ದಲ್ದೇ ಮತ್ತು ನಮ್ಮ ಯುವ ಸಮುದಾಯದ ಎಲ್ಲರೂ ಸಹ ಈ ಸದಾನಂದ ಗೌಡರಾಗಿರ್ಬೋದು, ಸುಧಾಕರ್ ಅವರಾಗಿರ್ಬೋದು, ಯೋಗೇಶ್ವರರಾಗಿರ್ಬೋದು, ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದ ಎಲ್ಲರಿಗೂ ಸಹ ಟಿಕೆಟ್ ಘೋಷಣೆ ಮಾಡಬೇಕು ಅಂತ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಅವರಿಗೆ ನಮ್ಮ ಒಕ್ಕಲಿಗ ಸಮುದಾಯ ಪರವಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಅಲ್ಲಿ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಮೈಸೂರಿನ ಯುವರಾಜರಿಗೆ ಕೊಡಬೇಕು ಅಂತ ಮಾಡಿದ್ದೆ. ಆ ಯುವರಾಜರು ನಮ್ಮ ಆದಿಶಕ್ತಿ ಚಾಮುಂಡೇಶ್ವರಿಯವರಿಗೆ ಕೈ ಮುಗಿದ್ಬಿಟ್ರೆ ಎರಡನೇ ಮಹಾರಾಜರು ನಮಗೆ ದೇವರು ಅನ್ನೋದು ಕಾರಣದೇನೆ ಮಹಾರಾಜರು. ಅವರು ನಮಗೆ ಕೈ ಮುಗಿಬಾರ್ದು, ನಾವು ಅವ್ರಿಗೆ ಕೈ ಮುಗಿಬೇಕು.
ನಾವು ಇಲ್ಲಿ ನಾಯಕರನ್ನ ಕೇಳ್ಕೊಂಡು ಬಂದು ಮಾಡ್ತಾ ಇಲ್ಲ, ನಾಯಕರನ್ನ ಕೇಳ್ಕೊಂಡು ಬಂದು ಮಾತಾಡ್ತಾ ಇಲ್ಲ. ನಾವೇನು ಮಾತಾಡ್ತಾ ಇದೀವಿ, ಈ ಥರ ಊಹಾಪೋಹಗಳಿಗೆ ಈಗ ತೆರೆ ಎಳೆದುವಂಥ ಕೆಲಸ ಮಾಡಬೇಕು, ನಮ್ಮ ಆಗ್ರಹವನ್ನು ನಿಮ್ಮ ಮುಖಾಂತರ ತಲುಪಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಸರ್ ಅಷ್ಟೇ. ಈಗ ನಾವು ಅವ್ರ ನಾಯಕರು ಕೇಳ್ಕೊಬರೋದಾಗಿದ್ರೆ ಸರ್, ಈಗ ಪ್ರತಾಪ್ ಸಿಂಹ ಅವರು ಈಗ ಆಲ್ರೆಡಿ ಸಿಟ್ಟಿಂಗ್ MP ಇರೋದ್ರಿಂದ ನಾವು ಆಲ್ಟರ್ನೇಟಿವ್ ನೇಮ್ನ ನಾವ್ಯಾಕೆ ತೊಗೊಂಬರೋಣ? ನಮಗೆ ಪ್ರತಾಪ್ ಸಿಂಹ ಅವ್ರಿಗೆ ಅವಕಾಶ ಕೊಡಿ. ಪ್ರತಾಪ್ ಸಿಂಹ ಅವ್ರು ಕೊಟ್ಟರೆ ಒಕ್ಕಲಿಗರು ಮತ್ತು ಪ್ರತಾಪ್ ಸಿಂಹ ಅವ್ರು ಇಬ್ಬರು ಒಂದೇ ಅಲ್ವಾ? ಸೊ ಹಂಗೆ ಆಗುತ್ತೆ ಅಂತ ಅಷ್ಟೇ.
ಇಲ್ಲಿ.
ಈ ಕಾಂಗ್ರೆಸ್ ಅಂತ ಏನಿಲ್ಲ, ಇವತ್ತಿನ ಇರೋ ಅಭ್ಯರ್ಥಿಲಿ ಈಗ ಬಂದಿರೋಂಥದ್ದು ಪ್ರತಾಪ್ ಸಿಂಹ ಅವರ ಬದಲು ಯದುರಾಜ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ನಿಮ್ಮ ಮಾಧ್ಯಮ ಮುಖಾಂತರ, ಇದ್ರ ಮುಖಾಂತರ ಯಾವುದೇ ಪಕ್ಷದವರು ಓಪನ್ ಆಗಿ ಅನೌನ್ಸ್ ಮಾಡಿಲ್ಲ. ಇದನ್ನ ತೆರೆ ಹಿಡೀರಿ, ದಯವಿಟ್ಟು ಇದನ್ನ ತರಬೇಡಿ. ಈಗ ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು, ಈಗ ಸೋಲು ಅಂತ ಏನಾದ್ರು ಕ್ಯಾಂಡಿಡೇಟ್ ಇದ್ದರೆ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದ್ದರೆ ಅದನ್ನ ಬದಲಾಯಿಸ್ತಾರೆ, ಏನೋ ಮಾಡ್ತಾರೆ ಅಂತ. ನಮಗೆ 100ಕ್ಕೆ 101% ಪ್ರತಾಪ್ ಸಿಂಹ ಅವರು ಸಿಗ್ತದೆ ಅಂತ ಗೊತ್ತು. ನಾವು ಅದನ್ನು ಇಲ್ಲಿ ಹೇಳಕ್ಕೆ ಬಂದರೆ ಏನಂದರೆ, ಈ ಥರ ವಿಚಾರಗಳನ್ನ ಮೀಡಿಯಾದಲ್ಲೇ ಆಗಲಿ ಇನ್ನೊಂದರಲ್ಲೇ ಆಗಲಿ ಹೇಳಿಕೆ ಕೊಡೋದ್ರಲ್ಲಿ ನಿಲ್ಲಿಸಿ. ಯಾಕೆಂದರೆ ಪ್ರತಾಪ್ ಸಿಂಹ ಅವರು ಮಾಡಿರೋದು ಇದ್ದಂಥ ಸಂಸದರು ಹಿಂದೆ ಇದ್ದಂಥ ಸಂಸದರಿಗಿಂತ ಈಗ ಏನೇನು ಮಾಡಿದ್ದೀರ ಅಂತ ನಿಮ್ಮ ಮಾಧ್ಯಮಗಳಿಗೆ ಗೊತ್ತು, ಜನರಿಗೆ ಗೊತ್ತು. ನೀವು ನಂಬ್ತಿರೋ ಬಿಡ್ತಿರೋ ಅದೊಂದು ಪ್ರಚಾರ ನಿಮ್ಮ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ಮೇಲೆ ಮೋದಿಯವ್ರಿಗೆ ಟ್ವಿಟ್ಟರ್ ಮುಖಾಂತರ 8, 10, 12 ಸಾವಿರ ಜನ ಮತದಾರರು, ಸಾರ್ವಜನಿಕರು ಸೋಷಿಯಲ್ ಮೀಡಿಯಾದಲ್ಲಿ ಟ್ವಿಟ್ಟರಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನ ನಿಮ್ಮ ಮಾಧ್ಯಮ ಮುಖಾಂತರನೇ ತೋರಿಸ್ತಾ ಇದ್ದೀರಾ. ಯಾಕೆಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ಬಂದಿದೆ ಅಂದರೆ, ಪ್ರತಾಪ್ ಸಿಂಹ ಅವ್ರು ಮಾಡಿರೋ ಅಭಿವೃದ್ಧಿ ಯಾವುದೇ ಒಕ್ಕಲಿಗ ಅಂತಲ್ಲ, ಜಾತಿ ಹೊರತುಪಡಿಸಿ ಇವತ್ತು ಎಲ್ಲ ಯುವಕರು, ಎಲ್ಲ ಸಂಘ ಸಂಸ್ಥೆಗಳು ಅವ್ರ ಪರ ನಿಂತಿದ್ದಾರೆ. ನಾವು ದಿನನಿತ್ಯ ಫೋನ್ ಮಾಡಿ ಕೇಳ್ತಾರೆ ನಮಗೆ, ಯಾಕೆ ಈ ಥರ ಮಾಡ್ತಿದ್ದಾರೆ, ನಾವು ಓಟ್ ಹಾಕೋಕ್ಕೆ ಬರಲ್ಲ ಈ ಥರ ಆದರೆ, ಆ ಥರ ಭಾವನೆಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆಂದರೆ ಅವ್ರ ಅಭಿವೃದ್ಧಿಗೋಸ್ಕರ.